Hello, welcome back to my YouTube channel. ಮನೆಯಲ್ಲೇ Hair oil ತಯಾರಿಸಲು ತೆಂಗಿನ ಎಣ್ಣೆಯನ್ನು ಮೂಲ ತೈಲವಾಗಿ ಬಳಸಿಕೊಂಡು ಕರಿಬೇವಿನ ಎಲೆಗಳು, ಮೆಂತೆ ಬೀಜಗಳು, ಆಮ್ಲ ಮತ್ತು ದಾಸವಾಳದ ಹೂಗಳನ್ನು ಕಡಿಮೆ ಉರಿಯಲ್ಲಿ ಬಿಸಿ ಮಾಡಿ ನಂತರ ಫಿಲ್ಟರ್ ಮಾಡಿ ತಣ್ಣಗಾಗಿಸಿ ನಿಧಾನವಾಗಿ ಸಿಮ್ಮರಿಂಗ್ ಮಾಡಿದ ನಂತರ ದಾಸವಾಳದ ಎಲೆಗಳು ತೆಳುವಾಗಿ ಎಣ್ಣೆಗೆ ಹಸಿರು ಬಣ್ಣವನ್ನು ನೀಡುತ್ತವೆ. ಸಂಪೂರ್ಣವಾಗಿ ತಣ್ಣಗಾದ ನಂತರ ಗಾಳಿಯಾಡದ ಬಾಟಲ್ನಲ್ಲಿ ಸಂಗ್ರಹಿಸಿ. ಎಣ್ಣೆ ಕಾಯಿಸಲು ಬೇಕಾಗುವ ಸಾಮಗ್ರಿಗಳು: ತೆಂಗಿನ ಎಣ್ಣೆ, ಕರಿಬೇವಿನ ಎಲೆಗಳು, ಮೆಂತೆ ಬೀಜಗಳು, ನೆಲ್ಲಿಕಾಯಿ ತುಂಡುಗಳು, ದಾಸವಾಳದ ಹೂಗಳು, ನಿಮ್ಮಿಷ್ಟದಂತೆ ಬೇವಿನ ಎಲೆಗಳು, ಭೃಂಗರಾಜ ಪುಡಿ, ಎಳ್ಳು. ತಯಾರಿಸುವ ವಿಧಾನ: ಸಾಮಗ್ರಿಗಳನ್ನು ಸಿದ್ಧಪಡಿಸಿ. ಎಲ್ಲ ಗಿಡ ಮತ್ತು ಆಮ್ಲವನ್ನು ಸಂಪೂರ್ಣವಾಗಿ ತೊಳೆದು ಒಣಗಿಸಿ ತೇವಾಂಶವು ರಹಿತವಾಗಿರುವಂತೆ ನೋಡಿಕೊಳ್ಳಿ. ಎಣ್ಣೆಯನ್ನು ಬಿಸಿ ಮಾಡಿ. ಕಬ್ಬಿಣದ ಕಡಾಯಿಯಲ್ಲಿ ತೆಂಗಿನ ಎಣ್ಣೆಯನ್ನು ಕಡಿಮೆ ಉರಿಯಲ್ಲಿ ಬಿಸಿ ಮಾಡಲು ಪ್ರಾರಂಭಿಸಿ. ನಂತರ ಗಿಡಮೂಲಿಕೆಗಳನ್ನು ಸೇರಿಸಿ. ಎಣ್ಣೆ ಬಿಸಿಯಾದಾಗ ಆಮ್ಲ ತುಂಡುಗಳು ಮತ್ತು ರೆಡ್ ಸೋರೆಕಾಯಿ ಚೂರುಗಳನ್ನು ಸೇರಿಸಿ. ನಂತರ ಮೆಂತೆ ಬೀಜಗಳು ಮತ್ತು ಎಳ್ಳನ್ನು ಸೇರಿಸಿ. ನಾಲ್ಕನೇದಾಗಿ ಬೇಯಲು ಬಿಡಿ. ಎಲ್ಲ ಎಲೆಗಳನ್ನು ಒಂದೊಂದಾಗಿ ಸೇರಿಸುತ್ತಾ ಹೋಗಿ ಸುಮಾರು 15ರಿಂದ 20 ನಿಮಿಷಗಳ ಕಾಲ ನಿಧಾನವಾಗಿ ಕುದಿಸಿ ಎಣ್ಣೆಯು ಹಸಿರು ಬಣ್ಣಕ್ಕೆ ತಿರುಗುವವರೆಗೆ ಬಿಸಿ ಮಾಡಿ. ಐದನೇದಾಗಿ ತಣ್ಣಗಾಗಿಸಿ. ಶಾಖದಿಂದ ತೆಗೆದುಹಾಕಿ ಎಣ್ಣೆಯನ್ನು ಸಂಪೂರ್ಣವಾಗಿ ತಣ್ಣಗಾಗಲು ಬಿಡಿ. ಆರನೇದಾಗಿ ಫಿಲ್ಟರ್ ಮಾಡಿ. ತಣ್ಣಗಾದ ಎಣ್ಣೆಯನ್ನು ಸ್ವಚ್ಛವಾದ ಒಣ ಬಾಟಲಿಗೆ ಫಿಲ್ಟರ್ ಮಾಡಿ ಘನವಸ್ತುಗಳನ್ನು ತೆಗೆದುಹಾಕಿ. ಏಳನೇದಾಗಿ ಸಂಗ್ರಹಿಸಿ. ಗಾಳಿಯಾಡದ ಬಾಟಲಿಯಲ್ಲಿ ತಣ್ಣಗಿನ ಶುಷ್ಕ ಸ್ಥಳದಲ್ಲಿ ಸಂಗ್ರಹಿಸಿ ಮತ್ತು ನಿಯಮಿತವಾಗಿ ಬಳಸುತ್ತಿರಿ. ಈ ವಿಧಾನವು ತಲೆಹೊಟ್ಟು, ಕೂದಲು ಉದುರುವಿಕೆ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ ಮತ್ತು ಬಲಪಡಿಸುತ್ತದೆ. Thank you for watching.